Hi friends, welcome to my channel. Friends, ಇವತ್ತಿನ ನೋಡೋದಲ್ಲಿ ಒಂದಷ್ಟು ಕ್ಯಾಟ್ಲಾಗ್ಸ್ ಇದೆ, ಅದನ್ನು ತೋರಿಸ್ತೀನಿ ಯಾವ ರೀತಿ ಕ್ಯಾಟ್ಲಾಗ್ಸ್ ಎಲ್ಲ ಇದೆ ನನ್ನ ಹತ್ರ, ಮತ್ತು ನಾನು ಯಾವ ರೀತಿ ಡಿಸೈನ್ ತಗೋತೀನಿ, ಏನೆಲ್ಲ ಕೆಲಸ ಮಾಡ್ತೀನಿ ಒಂದು ದಿನಕ್ಕೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡಿ, ಮೊದಲಿಗೆ ಕಂಪ್ಯೂಟರ್ ಮಿಷಿನ್ಗೆ ವರ್ಕ್ಗೆ ಫಿಟ್ ಮಾಡಿದ್ದೀನಿ. ನಾನು ಮೊದಲಿಗೆ ಅಂಗಡಿಗೆ ಬಂದ ತಕ್ಷಣವೇ ಕಂಪ್ಯೂಟರ್ ಮಿಷಿನ್ನ ಕ್ಲೀನ್ ಮಾಡಿ ಅದಕ್ಕೆ ವರ್ಕ್ ಮಾಡೋದಕ್ಕೆ ಆನ್ ಮಾಡಿಬಿಟ್ಬಿಟ್ಟು ಆಮೇಲೆ ಈ ರೀತಿ ಕಟ್ಟಿಂಗ್ ಮಾಡ್ಕೋತೀನಿ. ಇವತ್ತಿನ ಬಟ್ಟೆ ಎಲ್ಲ ಯಾವ ರೀತಿ ಕೊಡಬೇಕು, ಯಾವ ಬ್ಲೌಸ್ಗಳನ್ನ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಐಡಿಯಾ ಮಾಡಿಕೊಂಡು, ಯಾವುದನ್ನು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಐಡಿಯಾ ಮಾಡಿಕೊಂಡು ಈ ರೀತಿ ಮೊದಲಿಗೆ ಕಟ್ಟಿಂಗ್ ಮಾಡ್ಕೊಂಡು ಬಿಡ್ತೀನಿ. ಇದನ್ನೆಲ್ಲ ಕಟ್ ಮಾಡಿದ್ದೀನಿ ನೋಡಿ, ಈ ರೀತಿ ರೋಲ್ ಮಾಡಿ ಒಂದು ಕಡೆ ಇಟ್ಕೋತೀನಿ. ಇದನ್ನೆಲ್ಲ ಇವತ್ತು ಇದನ್ನೆಲ್ಲ ನಾನು ಸ್ಟಿಚ್ ಮಾಡಬೇಕು, ಅದಕ್ಕೋಸ್ಕರ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ವರ್ಕ್ ಬ್ಲೌಸ್ನ ಕಟ್ ಮಾಡಬೇಕು, ಅದನ್ನು ಕೂಡ ತೋರಿಸ್ತೀನಿ. ನಾನು ಇತ್ತೀಚೆಗೆ ಈ ಡಿಸೈನ್ ಅಂತೂ ತುಂಬ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ ಅಂತಲೇ ಹೇಳ್ಬೋದು. ಅಮ್ಮ ಮಗಳಿಬ್ಬರು ಕೂಡ ಇದೇ ಥರ ಡಿಸೈನ್ ಬೇಕು ಅಂತ ಹೇಳಿ ನನಗೆ ವರ್ಕ್ ಮಾಡಿಸ್ಕೊಂಡ್ರು. ಅಮ್ಮಂದ ಅವರೇ ಸ್ಟಿಚ್ ಮಾಡ್ಕೋತೀವಿ ಅಂತ ತೊಗೊಂಡು ಹೋದರು. ಮಗಳದ್ದು ಮಾತ್ರ ನನಗೇನೆ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದಾರೆ. ಇವರು ಕೂಡ ಹೊಸ ಕಸ್ಟಮರು, ಯೂಟ್ಯೂಬ್ ಚಾನಲ್ನ ನೋಡಿ ಬಂದಂಥ ಕಸ್ಟಮರ್ ಇವರು ಕೂಡ. ನನಗೆ ಯೂಟ್ಯೂಬಿಂದ ಯಾವುದೇ ರೀತಿ ಅಮೌಂಟ್ ಬಂದಿಲ್ಲ, ಯಾವುದೇ ರೀತಿ ದುಡ್ಡು ಅಂತ ಏನು ಬಂದಿಲ್ಲ ನನಗೆ. ಆದರೂ ಕೂಡ ಕಸ್ಟಮರ್ಗೇನು ಕಡಿಮೆ ಆಗಲಿಲ್ಲ. ತುಂಬ ಜನ ಕಸ್ಟಮರ್ ಬಂದರು ಯೂಟ್ಯೂಬ್ ಚಾನಲ್ನ ನೋಡಿ. ಬಂದಂಥ ಕಸ್ಟಮರ್ ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ, ನಮಗೇನು ದುಡ್ಡು ಬರಬೇಕು ಅನ್ನೋ ಹಾಗೇನಿಲ್ಲ. ನಮ್ಮ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಕೂಡ ಕಾಣ್ಬೋದು. ನಾನು ಅದನ್ನು ಅಂದ್ಕೊಂಡಿರಲಿಲ್ಲ ಈ ರೀತಿ ಆಗುತ್ತೆ, ಈ ರೀತಿ ಬರ್ತಾರೆ ಉಟ್ಕೊಂಡು ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ನನಗಂತೂ ತುಂಬಾ ಇಂಪ್ರೂವ್ಮೆಂಟ್ ಆಯಿತು ಅಂತ ಹೇಳ್ಬೋದು. ತುಂಬ ಆಲ್ರೆಡಿ ಕಸ್ಟಮರ್ ತುಂಬ ಜನ ಇದ್ದರು, ಆದರೂ ಕೂಡ ಯೂಟ್ಯೂಬ್ನ ನೋಡಿ ಬಂದಂಥ ಕಸ್ಟಮರ್ ತುಂಬ ಜನ ಅಂತ ಹೇಳ್ಬೋದು. ನೋಡಿ, ಈ ರೀತಿಗೆ ಕಟ್ ಮಾಡ್ಕೊತಿದ್ದೀನಿ ನಾನು. ಮೊದಲಿಗೆ ಒಂದಷ್ಟನ್ನ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಸ್ಟಿಚಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಮೊದಲಿಗೆ ಇವತ್ತೆಷ್ಟೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅಷ್ಟೆಲ್ಲ ಬ್ಲೌಸ್ನ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ವರ್ಕ್ಗೆ ಬೇರೆ ಬೇರೆ ವರ್ಕ್ ಹಾಕುವಂಥದ್ದು ಮತ್ತು ಫಾಲ್ ಹಾಕೋದಕ್ಕೆ ಯಾವ್ಯಾವುದು ಅದೆಲ್ಲ ನೋಡ್ಕೋತೀನಿ. ಒಂದಷ್ಟು ಕೆಲಸನ ಒಂದು 11 ಗಂಟೆವರೆಗೂ ಯಾವ್ಯಾವ ಕೆಲಸ ಮಾಡಬೇಕು, ಯಾವ್ಯಾವ್ದು ಯಾವ ರೀತಿ ಅನ್ನೋದನ್ನೆಲ್ಲ ನೋಡಿಕೊಂಡು ಆಮೇಲೆ ಸ್ಟಿಚಿಂಗಿಗೆ ಕೂರ್ತೀನಿ. ಅದುವರೆಗೂ ಅಷ್ಟುವರೆಗೂ ಎಷ್ಟು ಕೆಲಸನ ಮಾಡಬೇಕು, ಯಾವುದನ್ನೆಲ್ಲ ಇವತ್ತು ಕೊಡಬೇಕು, ನಾಳೆ ಕೊಡಬೇಕು ಅನ್ನೋದನ್ನ ಐಡಿಯಾ ಮಾಡ್ಕೋತೀನಿ. ಎಷ್ಟೋ ಜನ ಹೇಳ್ತಿರ್ತೀರ ಮನೆ ಕೆಲಸ ಮಾಡ್ಕೊಂಡು ಮಾಡೋದಕ್ಕಾಗಲ್ಲ ಅಂತ. ನೋಡಿ, ಮನೆ ಕೆಲಸನೆಲ್ಲ ಮುಗಿಸಿನೇ ನಾವು ಈ ಕೆಲಸನೆಲ್ಲ ಮಾಡೋದು. ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ಕೈಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ, ನಾವು ಮನ್ಸು ಮಾಡಬೇಕಷ್ಟೇ. ನಮಗೇನು ಪರವಾಗಿಲ್ಲ. ಆವಾಗಿನ ಕಾಲದಲ್ಲೆಲ್ಲ ಮನೆ ಕೆಲಸನೆಲ್ಲ ಮಾಡಿ ಗದ್ದೆ ಕೆಲಸಕ್ಕೆಲ್ಲ ಹೋಗ್ತಿದ್ರು. ನಮಗೆ ಇವತ್ತು ಇಷ್ಟೆಲ್ಲ ಮಾಡೋದಕ್ಕೆ ಆಗಲ್ಲ ಅಂತ ನಾವು ಅನ್ಕೋತೀವಿ. ಮಾಡ್ಬೋದು, ಯಾಕೆ ಮಾಡೋದಕ್ಕಾಗಲ್ಲ ಅಂತ ನನ್ನ ವೀಡಿಯೋಸ್ನ ನೋಡುವಂಥ ಹೆಣ್ಮಕ್ಳಿಗೆ ಒಂದು ಮೋಟಿವೇಶನ್ ಅಂತಲೇ ಹೇಳ್ತೀನಿ. ಯಾರಾದರೂ ಅಷ್ಟೇ, ನಮ್ಮ ಕೈಲಿ ಆಗಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಅದಾಗಲ್ಲ, ನೀವು ಮಾಡಬೇಕಷ್ಟೇ. ಇದು ಹೊಸ ಡಿಸೈನು, ಇವಾಗ ಇತ್ತೀಚೆಗೆ ಪರ್ಚೇಸ್ ಮಾಡಿದೆ ಅಂತ ನಿಮಗೆ ಹೇಳಿದ್ನಲ್ಲ, ಆ ಡಿಸೈನ್ಸ್ ಇದೆಲ್ಲ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ಒಟ್ಟು 400 ಡಿಸೈನ್ನ ತೊಗೊಂಡೆ ನಾನು. 400 ಡಿಸೈನಿಗೆ 350 ರೂಪಾಯಿ ಅಮೌಂಟ್ನ ಕೊಟ್ಟೆ ನಾನು ಅವರಿಗೆ. 400 ಡಿಸೈನು ಕೂಡ ನನಗೆ ಲಿಂಕ್ನ ಕಳಿಸ್ಕೊಟ್ಟಿದ್ರು. ಕ್ಯಾಟ್ಲಾಗ್ ಬೇಕು ಅಂದರೆ ಜಾಸ್ತಿ ಆಗುತ್ತೆ, ಬರೀ ಕ್ಯಾಟ್ಲಾಗ್ ಬೇಡದೇ ಹಾಗೇ ಬರೀ PDF ಕಳಿಸ್ಕೊಡ್ತೀವಿ ಅನ್ನೋಗಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ನನ್ನ ಹತ್ರ ಆಲ್ರೆಡಿ ತುಂಬ ಕ್ಯಾಟ್ಲಾಗ್ಸ್ ಎಲ್ಲ ಇತ್ತು, ಕಸ್ಟಮರ್ಗೂ ಕೂಡ ಕ್ಯಾಟ್ಲಾಗ್ಸ್ ಏನು ಅಷ್ಟಾಗಿ ತೋರಿಸ್ತಿರ್ಲಿಲ್ಲ. ಆಮೇಲೆ ನನಗಂತ ಬಂದಂಥ ಕಸ್ಟಮರ್ಗಳು ಕೂಡ ಕ್ಯಾಟ್ಲಾಗ್ ಕೇಳ್ತಿರ್ಲಿಲ್ಲ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಿ ಅಂತಿದ್ರು. ಅಲ್ಲೊಬ್ರು ಇಲ್ಲೊಬ್ಬರು ಕ್ಯಾಟ್ಲಾಗ್ಸ್ನ ಕೇಳ್ತಿದ್ದಿದ್ದು. ಅದಕ್ಕೋಸ್ಕರ ಫೋನಲ್ಲೇ ಬೇಕಾದ್ರೆ ತೋರಿಸ್ಕೊಳ್ಳೋಣ ಅಂತ ಈ ಸತಿ ಕ್ಯಾಟ್ಲಾಗ್ ತೊಗೊಳ್ಳಿಲ್ಲ, ಹಾಗೇ ಡಿಸೈನ್ನ ತೊಗೊಂಡೆ. ನೋಡಿ, ನನ್ನ ಹತ್ರ ಇರುವಂಥ ಕ್ಯಾಟ್ಲಾಗ್ಸ್ ಇದೆಲ್ಲ. ಇವಾಗ ಮೊದಲು ತೋರಿಸ್ತಿರುವಂಥ ಕ್ಯಾಟ್ಲಾಗ್ಸು ನನಗೆ ಮಿಷಿನ್ ತೊಗೊಂಡಾಗ ಅವರೇ ಕೊಟ್ಟಿದ್ದು, ಫ್ರೀಯಾಗಿ ಕೊಟ್ಟಿದ್ದಂಥ ಕ್ಯಾಟ್ಲಾಗು. ಇದರಲ್ಲಿ 2500 ಡಿಸೈನ್ ಇದೆ. ಅದರಲ್ಲಿ 1500 ಡಿಸೈನ್ದು ಕ್ಯಾಟ್ಲಾಗ್ ಕೊಟ್ಟಿದ್ರು, 1000 ಡಿಸೈನ್ದು ಕ್ಯಾಟ್ಲಾಗ್ ಕೊಡಲಿಲ್ಲ. ಚಿಪ್ಪನ್ನು ಕೊಟ್ಟಿದ್ದಾರೆ, ಪೆನ್ ಡ್ರೈವನ್ನು ಕೊಟ್ಟಿದ್ದಾರೆ. ಅದರಲ್ಲಿ 2500 ಡಿಸೈನ್ ಇದೆ, ಆದರೆ ಕ್ಯಾಟ್ಲಾಗ್ ಮಾತ್ರ ಬರೀ 1500 ಡಿಸೈನ್ ಅಂತ ಕೊಟ್ಟಿದ್ರು. ಕಳಿಸ್ಕೊಡ್ತೀವಿ ಆಮೇಲೆ ಅಂತ ಹೇಳಿದ್ರು. ಆಮೇಲೆ ಕಳಿಸ್ಕೊಡೋದಕ್ಕಾಗಲೇ ಎಲ್ಲ ಕಳಿಸ್ಕೊಡ್ಲಿಲ್ಲ ಅವ್ರು ನನಗೆ. ಹೋಗಲಿ ಬಿಡು ಅಂತ ಹೇಳಿ ಸುಮ್ಮನೆ ಆದೆ. ಆಮೇಲೆ ಅವ್ರೇನು ಮಾಡಿದ್ರು, ಅದನ್ನು ಕಳಿಸ್ಕೊಡೋದಕ್ಕಾಗಲಿಲ್ಲ ಅಂತ ಈ ಎರಡು ಬುಕ್ಕನ್ನ ನನಗೆ ಅವ್ರು ಕಳಿಸ್ಕೊಟ್ರು ಫ್ರೀಯಾಗಿ. ಆ ಕ್ಯಾಟ್ಲಾಗ್ ಕೊಡಲಿಲ್ಲ ನೀವು ಅಂತ ಕೇಳಿಕೊಂಡೆ. ಮತ್ತು ಅವರು ನನಗೆ ಇದು ಥ್ರೆಡ್ದು ಕೂಡ ಚಾರ್ಟ್ ಕೂಡ ಕೊಡಲಿಲ್ಲ ಅವರು ನನಗೆ, ಥ್ರೆಡ್ ಚಾರ್ಟ್ ಕೊಡಲಿಲ್ಲ, ಇದು ಕೊಡಲಿಲ್ಲ ಅಂತ ಅವ್ರ ಹತ್ರ ಕೇಳಿಕೊಂಡಾಗ ಅವರು ಇದೆರಡು 150 150 ಡಿಸೈನ್ ಇದೆ, ಈ ಎರಡು ಕ್ಯಾಟ್ಲಾಗ್ನ ಫ್ರೀಯಾಗಿ ಕೊಟ್ಟರು ಅವರು ನನಗೆ. ನಾನು ಅಮೌಂಟ್ ಕೊಟ್ಟು ತೊಗೊಂಡಿದ್ದು ಒಂದೇ ಒಂದು ಕ್ಯಾಟ್ಲಾಗ್ ಮಾತ್ರ ಅಮೌಂಟ್ ಕೊಟ್ಟು ತೊಗೊಂಡಿದ್ದು. ನೋಡಿ, ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟೋ ಜನ ಹೇಳ್ತಿರ್ತೀರ ಪೂರ್ತಿಯಾಗಿ ಕ್ಯಾಟ್ಲಾಗ್ ತೊಗೊಂಡ್ರೆ ಒಂದು ಡಿಸೈನ್ ಚೆನ್ನಾಗಿದ್ರೆ ಎರಡು ಡಿಸೈನ್ ಚೆನ್ನಾಗಿರಲ್ಲ ಅಂತ. ಇಲ್ಲ, ಎಲ್ಲದೂ ಕೂಡ ಚೆನ್ನಾಗೇ ಇರುತ್ತೆ, ಯಾವುದು ಚೆನ್ನಾಗಿಲ್ಲ ಅನ್ನೋ ಹಾಗೇನಿಲ್ಲ. ಏನೋ ಒಂದು 10-15 ಡಿಸೈನಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇರುವಂಥ ಇರುತ್ತೆ, ಅಷ್ಟು ಬಿಟ್ಟರೆ ಎಲ್ಲದೂ ಕೂಡ ಮಾಡ್ಬೋದು. ಡಿಸೈನ್ ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೊಸ್ದಾಗಿ ತೊಗೊಂಡಿದ್ದೀರಾ ಕಂಪ್ಯೂಟ್ರ್ ಮಿಷಿನ್ನ, ಅವರೆಲ್ಲ ಈ ರೀತಿಯಾಗಿ ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ಒಂದೊಂದೇ ಡಿಸೈನ್ ತೊಗೊಂಡಾಗ ಜಾಸ್ತಿ ಅಮೌಂಟ್ ತೊಗೋತಾರೆ. ಎಮರ್ಜೆನ್ಸಿಗೆ ಆ ಥರ ಶೇಪ್ ಇವಾಗೆಲ್ಲ ಹೊಸ್ದಾಗಿ ಟ್ರೆಂಡಿಂಗಲ್ಲಿರುವಂಥ ಬೋಟ್ನೆಕ್ಗಳಾದರೆ ಒಂದೊಂದು ತೊಗೊಳ್ಳಿ, ಇಲ್ಲಾಂದರೆ ಈ ರೀತಿಯಾಗಿ ಕ್ಯಾಟ್ಲಾಗ್ಸ್ನೇ ಪರ್ಚೇಸ್ ಮಾಡಿದ್ರೆ ನಮಗೆ ತುಂಬಾ ಉಪಯೋಗ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ಇದೊಂದು ಕ್ಯಾಟ್ಲಾಗ್ನ ನಾನು ತೊಗೊಂಡಿದ್ದು. ನಾನು ಈ ಕ್ಯಾಟ್ಲಾಗ್ಗೆ 700 ಕೊಟ್ಟೆ. ಈ ಕ್ಯಾಟ್ಲಾಗ್ಗೆ ಅವರು ಕ್ಯಾಟ್ಲಾಗು ಮತ್ತು ಲಿಂಕು ಕಳಿಸ್ಕೊಟ್ಟಿದ್ರು. ಎರಡರಿಂದ ಅಮೌಂಟು 700 ರೂಪಾಯಿ ತೊಗೊಂಡ್ರು. ಕ್ಯಾಟ್ಲಾಗ್ ಬೇಡ ಅನ್ನೋ ಹಾಗಿದ್ರೆ ಅರ್ಧ ಅಮೌಂಟ್ ತೊಗೋತಾರೆ. ಕ್ಯಾಟ್ಲಾಗ್ ಬೇಕು ಅಂದಿದ್ದಕ್ಕೆ ಅವರು 700 ರೂಪಾಯಿ ಅಮೌಂಟ್ನ ತೊಗೊಂಡ್ರು. ಮತ್ತು ಅವರೇ ಕಳಿಸ್ಕೊಟ್ಟಿದ್ರು. ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದೆ ಅವರಿಗೆ, ಅವರೇ ನಮಗೆ ಕೊರಿಯರ್ ಮಾಡಿದರು. ಈ ರೀತಿಯಾಗಿ ಬೇಕು ಅಂದರೆ ನೀವು ಕೂಡ ನೀವು ಎಲ್ಲಿ ಮಿಷಿನ್ ತೊಗೊಂಡಿರ್ತೀರೋ ಅಲ್ಲಿ ಪರ್ಚೇಸ್ ಮಾಡಿದಷ್ಟು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಇಲ್ಲಾಂದರೆ ಬೇರೆ ಕಡೆ ಎಲ್ಲ ಕೊಡ್ತೀನಿ ಅಂದರೆ 100, 150, 80 ಈ ರೀತಿ ಎಲ್ಲ ಆಗುತ್ತೆ. ನಾನು ಕೂಡ ತುಂಬ ಕಡೆ ತೊಗೊಂಡಿದ್ದೀನಿ, ಜೇಸಿ ಕ್ರಿಯೇಷನಲ್ಲಿ ಆ ರೀತಿಯಾಗಿ ಬೇರೆ ಬೇರೆ ಕಡೆ ಎಲ್ಲ ತೊಗೊಂಡಿದ್ದೀನಿ. ಆದರೆ ಅಲ್ಲಿ ಜಾಸ್ತಿ ಅಮೌಂಟ್ ಬೀಳುತ್ತೆ. ಈ ರೀತಿ ತೊಗೊಂಡ್ರೆ ನಮಗೆ ತುಂಬಾ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದು, ಹೊಸ್ದಾಗಿ ಮಿಷಿನ್ ತೊಗೊಂಡಿರುವಂಥವರಿಗೆ, ತೊಗೋಬೇಕು ಅಂದ್ಕೊಂಡಿರೋರಿಗೆಲ್ಲರಿಗೂ ತೊಗೊಳ್ಳಿ, ಮಾಡ್ಬೋದು. ಮತ್ತು ಈ ರೀತಿಯಾಗಿ ನೀವು ಕೂಡ ಡಿಸೈನ್ಸ್ನ ಪರ್ಚೇಸ್ ಮಾಡಿ ನೋಡಿ. ಇಷ್ಟೆಲ್ಲ ಕ್ಯಾಟ್ಲಾಗ್ ನನ್ನ ಹತ್ರ ಇದೆ. ಅಷ್ಟೆಲ್ಲ ಕ್ಯಾಟ್ಲಾಗ್ ಇದ್ರೂ ಕೂಡ ಕೆಲವೊಂದು ಸಲ ಕಸ್ಟಮರ್ ಕೇಳಿದಾಗ ಆ ಥರ ಪ್ಯಾಟ್ರನ್ ಇಲ್ವೇನೋ, ಆ ಥರ ಡಿಸೈನ್ ನಮ್ಮ ಹತ್ರ ಇಲ್ಲ ಅಂತ ಹೇಳುವಂಥ ಚಾನ್ಸ್ ಇರುತ್ತೆ. ಯಾಕೆಂದರೆ ನಾನು ತುಂಬ ಡಿಸೈನ್ ತೊಗೊಂಡಿದ್ದೀನಿ, ಆದರೂ ಕೂಡ ಎಲ್ಲೆಲ್ಲಿಂದ ಹುಡ್ಕೊಂಡು ಬರ್ತಾರೋ ಆ ರೀತಿಯೇ ಬೇಕು, ಇದು ಈ ರೀತಿ ಬೇಕು, ಇದು ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕಸ್ಟಮರ್ ಹೇಳ್ತಾರೆ. ಕೆಲವೊಂದು ಸಲ ಅವ್ರಿಗೆ ನಾನೇ ಹೇಳ್ತೀನಿ, ಇಲ್ಲ ಇದು ಹೀಗಿದ್ರೇ ಚೆಂದ, ಆ ರೀತಿ ಮಾಡಿಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ಒಪ್ಪಿಸಿ ಮಾಡ್ತೀನಿ. ಕೆಲವೊಂದು ಸಲ ತುಂಬ ಕಸ್ಟಮರ್ಗೆ ಒಪ್ಪಿಸಿ ಕೂಡ ಮಾಡ್ತೀನಿ, ಈ ರೀತಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಈ ಬಟ್ಟೆಗೆ ಅದು ಸೂಟ್ ಆಗುತ್ತೆ, ಈ ಸೀರೆಗೆ ಅದು ಸೂಟ್ ಆಗುತ್ತೆ, ಮಾಡಿಸ್ಕೊಳ್ಳಿ ಅಂತ ಹೇಳಿ ಕೂಡ ಮಾಡ್ತೀನಿ. ಕೆಲವೊಂದು ಸಲ ಎಷ್ಟೇ ಡಿಸೈನ್ ಇಲ್ಲ ಅಂದ್ರೂ ಕೂಡ ಕಸ್ಟಮರ್ನ ಬಿಟ್ಕೊಡಲ್ಲ. ಆದಷ್ಟು ಈ ರೀತಿಯಾಗಿ ಹೊಸ ಹೊಸದಾಗಿ ಏನಾದರೂ ಪ್ರಯತ್ನ ಪಟ್ಟು ಕಸ್ಟಮರ್ಗೆ ಇಷ್ಟ ಆಗೋ ರೀತಿಯೇ ನಾನು ಕೆಲಸನ ಮಾಡ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ಕಂಪ್ಯೂಟರ್ ಮಿಷಿನ್ ತೊಗೋಬೇಕು ಅಂದ್ಕೊಂಡಿದ್ದೀರಾ ತಗೊಳ್ಳಿ. ಮತ್ತು ಯಾರೆಲ್ಲ ನಾವು ಇದು ಡಿಸೈನ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಯಾವ ರೀತಿ ಡಿಸೈನ್ ತೊಗೋಬೇಕು ಅನ್ನೋದು ತುಂಬ ಜನ ಗೊತ್ತಿರಲ್ಲ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಈ ರೀತಿ ಎಲ್ಲ ಗೊತ್ತಿರಲಿಲ್ಲ. ನಾನು ಕೂಡ ಕೆಲವೊಂದು ತುಂಬ ಹುಡುಕ್ತಿದ್ದೆ. ಈ ರೀತಿ ಎಲ್ಲ ನನಗೆ ಕೊಟ್ಟಿರುವಂಥದ್ರಲ್ಲಿ ಜಾಸ್ತಿ ಬೋಟ್ ನೆಕ್ ಇರಲಿಲ್ಲ. ಮೊದಲಿಗೆ ತೋರಿಸ್ತಿದ್ದೀನಲ್ಲ ಈ ಕ್ಯಾಟ್ಲಾಗಲ್ಲಿ ಬೋಟ್ ನೆಕ್ ಜಾಸ್ತಿ ಇರಲಿಲ್ಲ, ಎಲ್ಲದೂ ಕೂಡ ನಾರ್ಮಲ್ ನೆಕ್ಗಳೇ ಇದ್ದು. ಹಾಗಾಗಿ ನಾನು ಬೋಟ್ ನೆಕ್ ಡಿಸೈನ್ ಬೇಕು, ಯಾವ ರೀತಿ ತಗೊಳ್ಳೋದು ಅಂತ ತುಂಬಾ ಸರ್ಚ್ ಮಾಡ್ತಿದ್ದೆ, ಎಲ್ಲೆಲ್ಲಿ ಹುಡುಕ್ತಿದ್ದೆ ಮತ್ತು ತುಂಬ ಜನನ ಕೇಳಿದೆ. ಆ ರೀತಿಯಾಗಿದ್ದಾಗ ನನಗೊಂದಷ್ಟು ಐಡಿಯಾ ಬಂದು ನಾನು ಈ ರೀತಿ ಎಲ್ಲ ಮಾಡಿಕೊಂಡು ಬೇರೆ ಕಡೆ ಬೇರೆ ಕಡೆ ತಗೊಂಡೆ. ಮತ್ತು ಯೂಟ್ಯೂಬ್ನ ನೋಡಿ ಒಂದಷ್ಟು ಜನ ಹತ್ರನೂ ಕೂಡ ಪರ್ಚೇಸ್ ಮಾಡಿದೆ. ಆಮೇಲೆ ಅನ್ನಿಸ್ತು ನನಗೆ ಇದೆಲ್ಲದಕ್ಕಿಂತ ಈ ರೀತಿ ಪರ್ಚೇಸ್ ಮಾಡಿದ್ರೆ ಬೆಟರು, ನಮಗೂ ಕೂಡ ಉಪಯೋಗ ಆಗುತ್ತೆ. ಅಮೌಂಟ್ ಇದೆ ಅಂತೇಳಿ ನಾವು ವೇಸ್ಟ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ ಅಲ್ವಾ. ಹಾಗಾಗಿ ನಾನು ಈ ರೀತಿ ಎಲ್ಲ ತಗೊಂಡು ಕೆಲಸನ ಮಾಡ್ತಿದ್ದೀನಿ. ಇವಾಗ ತಗೊಂಡಿರೋದಂತೂ ಎಲ್ಲ ಡಿಸೈನ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹೊಸ ಹೊಸ ಡಿಸೈನ್ಸು ಅವ್ರಿಗೆ ಮೊದಲಿಗೆ ನಮಗೆ ಕಳಿಸ್ಕೊಡ್ತಾರೆ, ಯಾವ ರೀತಿ ಡಿಸೈನ್ ಇದೆ ನೋಡಿ, ಇಷ್ಟು ಡಿಸೈನ್ ಇದೆ, ಈ ರೀತಿ ಇದೆ, ಅದರಲ್ಲಿ ನಿಮಗೆ ಚಾಯ್ಸ್ ಆಯಿತು ಅಂದರೆ ನೀವು ಮಾಡ್ಕೋಬೋದು ಅಂತ. ನನಗೆ ಒಂದು ಫೋಲ್ಡರ್ನ ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಎಲ್ಲ ಡಿಸೈನ್ಸು ತುಂಬಾ ಚೆನ್ನಾಗಿತ್ತು, ಎಲ್ಲ ಬೋಟ್ನೆಕ್ ಡಿಸೈನ್ಸ್ ಆಗಿತ್ತು ಮತ್ತು ಹೊಸ ಹೊಸ ಡಿಸೈನ್ಸ್ ಆಗಿತ್ತು. ಹೊಸ ಹೊಸ ಡಿಸೈನ್ಸ್ ಇದ್ದರೆ ಅವರೇ ಹೇಳ್ತಾರೆ ಈ ರೀತಿ ಹೊಸ ಹೊಸ ಡಿಸೈನ್ ಇದೆ ಮತ್ತು ಈ ರೀತಿ ಕ್ಯಾಟ್ಲಾಗ್ಸ್ ಇದೆ ಅಂತ ಹೇಳಿದಾಗ ನಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಅದರಲ್ಲಿ ಅವ್ರು ಕಳಿಸ್ಕೊಟ್ಟದ್ರಲ್ಲಿ ಅದನ್ನು ನಮಗೀಗ ಸೆಟ್ 8, ಸೆಟ್ 9, ಸೆಟ್ 1 ಈ ರೀತಿ ಇರುತ್ತೆ. ಅದನ್ನು ನೋಡಿಕೊಂಡು ನಮ್ಗೆ ಯಾವ ಕ್ಯಾಟ್ಲಾಗ್ ಬೇಕು, ಎಷ್ಟು ಡಿಸೈನ್ ಇರುತ್ತೆ ಆ ಕ್ಯಾಟ್ಲಾಗಲ್ಲಿ ಅದನ್ನು ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಪರ್ಚೇಸ್ ಮಾಡ್ಕೊಂಡು ಈ ರೀತಿಯಾಗಿ ಹೊಸ ಹೊಸದಾಗಿ ಮಾಡಿಕೊಡಿ, ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಹೊಸ ಹೊಸದಾಗಿ ಏನಾದರೂ ಮಾಡ್ತಿರಬೇಕು ನಾವು, ಆವಾಗಲೇ ನಮಗೆ ಕಸ್ಟಮರ್ ಜಾಸ್ತಿ ಆಗೋದು ಆವಾಗಲೇ ನಮಗೆ. ನನ್ನ ವೀಡಿಯೋಸ್ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.